ನಮಸ್ಕಾರ. ಕಲ್ಲಪ್ಪಣ್ಣನಿಂದ ನನಗೊಂದು ಪ್ರಶ್ನೆ ಬಂತು, ನೀ ಯಾರು? ನಾನು ನನ್ನ ಹೆಸರು ಹೇಳ್ದೆ. ನಾನು ನನ್ನ ಹೆಸರು ಹೇಳ್ದ ನಂತರ ಕಲ್ಲಪ್ಪನಂದ ಅಂತ ಹೆಸರು ಎಲ್ಲರೂ ಭಾಳಷ್ಟು ಮಂದಿಗೆ ಅದಾವ, ಅವರೆಲ್ಲರೂ ನೀನೇನಂತ ಕೇಳ. ನಾನು ಅಂದೆ, ಹಂಗೆ ಹೆಂಗೆ ಆಗ್ತದ ಕಲ್ಲಪ್ಪನ, ನನ್ನ ಹೆಸರು ಇದು, ಇದು ನಾನು ಅಂದೆ. ಸ್ವಲ್ಪ ವಿಚಾರ ಮಾಡಿ ಹೇಳ ಅಂತ ಅಂತು. ಸ್ವಲ್ಪ ವಿಚಾರ ಮಾಡಿ ಹೇಳ್ದೆ, ಈ ದೇಹನೇ ನಾನು ಅಂತ. ಕಲ್ಲಪ್ಪನಂದ, ಅಲ್ಲೋ ಈ ದೇಹ ನೀ ಎತ್ತಿದಿ, ಮಗುವಾದಂಥ ದೇಹ ಮುಪ್ಪಾಗುವವರೆಗೂ ಬೆಳೀತದ, ಆದ್ರೆ ನಿನ್ನಲ್ಲಿ ಮಗುವಿನ ಭಾವನೆನೂ ಅದ, ಅದೇ ಹಂಗ ಅಂತ ಕೇಳ. ದೇಹದಲ್ಲಿ ಬದಲಾವಣೆ ಆದ್ರೆ ನಿನ್ನಲ್ಲಿ ಬದಲಾವಣೆ ಇಲ್ಲ, ಹಂಗಂದ್ರೆ ನೀ ಯಾರು ಅಂತ ಕೇಳ್ದ. ನನಗೂ ಹೌದನ್ಸ್ತು. ನನ್ನಲ್ಲಿ ಇನ್ನು ಎಲ್ಲರಲ್ಲಿಯೂ ಕೂಡ ಕೆಲವೊಂದು ಹುಡುಗ ಬುದ್ಧಿ ಇದೆ, ಎಷ್ಟೇ ವಯಸ್ಸಾಗ್ಲಿ ಹುಡುಗಾಟತನ, ಮಕ್ಕಳಂತ ಮನೋಭಾವ ಇದ್ದೇ ಆಗ್ತದೆ ನಮ್ಮಲ್ಲಿ ಎಲ್ಲರ ಬಲ್ಲಿ. ಆಮೇಲೆ ಮುದುಕಾದ್ರೂ ಒಂದು ಯುವ ಅವಸ್ಥೆಯ ಭಾವನೆಗಳಿರ್ತದ, ಒಂದು ಪ್ರೌಢಾವಸ್ಥೆಯ ಭಾವನೆಗಳಿರ್ತದ, ಒಬ್ಬ ಜೆಂಟ್ಲ್ಮ್ಯಾನ್ ಏನು ಭಾವನೆಗಳಿರ್ತಾವ ಅವನು ಇರ್ತಾವ, ಸ್ವಲ್ಪ ಗಂಭೀರವಾಗಿರುತ್ತೆ, ಎಲ್ಲ ಇರ್ತಾವ. ಆದ್ರೆ ಸಮಯಕ್ಕೆ ತಕ್ಕಂತೆ ನಮ್ಮ ನಾವು ನಮ್ದು ವಿಚಾರಗಳು ವರ್ತನೆಗಳು ಬೇರೆ ಬೇರೆ ಆಗ್ತವೆ. ಅದಕ್ಕೆ ನಾನು ನನ್ನ ದೇಹಪ್ಪ ಅಂತಂತಂತ ಉತ್ತರ ಕೊಟ್ಟ. ಹಿಂಗೆ ಹೇಳ್ದ. ಮತ್ತೆ ವಿಚಾರ ಮಾಡಿದೆ, ದೇಹನು ನಾನಲ್ಲ ಅನ್ನುವ ಭಾವ ನಾನು ಬಂತು. ಆಗ ಮತ್ ಕಲ್ಲಪ್ಪನ ಕೇಳ್ತ, ದೇಹ ಅಲ್ಲ ಅಂದ್ರೆ ನೀ ಯಾರು? ನಾನಂದೆ, ನಾನು ಮನಸ್ಸು, ನನ್ನೊಳಗಿನ ಮನಸ್ಸು ನಾನು. ಕಲ್ಲಪ್ಪನ ಅಂದ್ರೆ ಮನಸ್ಸು ಇಷ್ಟಿಷ್ಟಕ್ಕೆ ಬದ್ಲಾಕ, ನೀನು ಅಷ್ಟಷ್ಟಕ್ಕೆ ಬದ್ಲಾಕ ಯಾಕ ಅಂತ ಕೇಳ್ದ. ಏ ಹಂಗೆ ಆಗ್ತದಪ್ಪ ಅಂತ. ಯಾಕಂದ್ರ ಇಲ್ಲೊಬ್ರಿಗೆ ಮಾತು ಕೊಟ್ಟಿರ್ತೀವಿ, ಇಲ್ಲೊಬ್ರಿಗೆ ಏನೋ ಕೆಲಸದ ವಾಗ್ದಾನ ಮಾಡಿರ್ತೀವಿ, ನಾವು ಬದಲಾಯಿಸೋದ ಅದಕ್ಕೆ ಬದ್ಧರಾಗಿ ಆ ಕೆಲಸಗಳನ್ನ ಮುಗಿಸ್ತೀವಿ. ಮನಸ್ಸಿನ ಆಲೋಚನೆಗಳು ಸಾಕಷ್ಟು ಬರ್ಲತ್ತವ, ಆದ್ರೆ ನಾವು ಹಂಗೆ ಇರ್ತೀವಲ್ಲ, ಅದು ಕಲ್ಲಪ್ಪಣ್ಣ ನಾನು ತಿಳಿಸಿ ಹೇಳ್ದ. ಅವಾಗ ನನ್ನ ಮನಸ್ಸು ನಮ್ಮ ಮನಸ್ಸಲ್ಲ. ಮತ್ತ ಆ ಉತ್ತರ ಕೊಟ್ಟೆ, ನಾ ಬುದ್ಧಿ.
ಕಲ್ಲಪ್ಪಣ್ಣ ಅಂದ, ಆಯ್ತಪ್ಪ ನೀ ಬುದ್ಧಿ ಅಂತೆಲ್ಲ, ಬುದ್ಧಿ ಅಂದ್ಮೇಲೆ ನಿನ್ಗೆ ಎಷ್ಟೋ ವಿಚಾರಗಳು ನೆನಪೋಗ್ತವೆ. ಅವಾಗ ನೀನು ಕಳೆದೋಗ್ತಾ ಒಂದಷ್ಟು ನೆನಪುಗಳು ಹೆಚ್ಚಿಗಿದ್ದಾಗ ನೀನು ಹೆಚ್ಚಿಗೆ ಆವು, ಕಡಿಮೆ ಆದಾಗ ಕಡಿಮೆ ಆವು. ನಿನ್ನ ಬುದ್ಧಿಶಕ್ತಿ ಹೆಚ್ಚಿಗಾದಾಗ ನೀನು ಹೆಚ್ಚಿಗೆ ಆಗ್ಬೇಕು, ಬುದ್ಧಿಶಕ್ತಿ ಕಡಿಮೆ ಆದಾಗ ಕಡಿಮೆ ಆಗ್ಬೇಕು ಅಂತಂದ. ಮತ್ತು ಆಕ ತಿಳಿಸಿ ಹೇಳ್ದ, ಬುದ್ಧಿ ಎನ್ನುವುದು ಹಂಗೆ ಬದಲಾಗ್ತಾ ಇರ್ತದ, ಅದು ನೀನು ಬದಲಾಗ್ತಾ ಇರ್ತೇನೆ. ಬುದ್ಧಿ ಏನೋ ಒಂದು ಆಕ್ಸಿಡೆಂಟ್ ಆಯ್ತು, ಕಳ್ಕೊಂಡ್ಬಿಡ್ತಿ, ವಿಚಾರ ಮಾಡೋ ಸಾಮರ್ಥ್ಯನೇ ಕಳ್ಕೊಂಡ್ಬಿಡ್ತಿ. ಆವಾಗ ನೀನು ಇರ್ತೆ ಇಲ್ಲ ಅಂತ ಕೇಳ. ನನಗನ್ನಿಸ್ತು ಮೆದುಳು ಪೆಟ್ಟಿತ್ತು, ನನ್ನ ನೆನಪೆಲ್ಲ ಹಾಳಾದ್ರೂ ನಾನು ಬದುಕಿರ್ತೀನಿ ಅನ್ನಿಸ್ತು. ದವಾಖಾನೆ ಕೆಲವೊಂದ್ಸರಿ ಮರ್ತು ಹೋಗ್ತಿ, ಬದುಕಿರ್ತಿ, ನಾನು ಅನ್ನೋದೇನೋ ಇದ್ದಿರ್ತದ. ಅಂದೆ ಹೃದಯ, ನಾನು ಬುದ್ಧಿ ಅಲ್ಲ ಹೃದಯ. ನನ್ನ ಹೃದಯದೊಳಗ ದಯೆ, ಪ್ರೀತಿ, ಕರುಣೆಗಳು ಏನು ಭಾವನೆಗಳು ತುಂಬ್ಯದ ಅದು ನಾನು ಅಂತ ಹೇಳ್ತೇನೆ. ಆ ಕಲ್ಲಪ್ಪಣ್ಣಂದ, ಹೃದಯ ನೀನಂತಿದಿ ಸರಿ, ಆ ಹೃದಯದಲ್ಲಿ ಭಾವನೆಗಳ ಸೃಷ್ಟಿ ಬಹಳಷ್ಟು ತೊಳಲಾಟ ಅದ. ಹಂಗಂದ್ರೆ ನಿನ್ನಲ್ಲಿ ಯಾವಾಗ್ಲೂ ತೊಳಲಾಟ ಇರ್ತದ, ಏರಿಳಿತಗಳು ಇರ್ತದ ಅಂತ ಕೇಳ. ನಾನು ಇಲ್ಲ ಅಂತ, ನಾನು ಅಲ್ಲೇ ಒಂದು ಸ್ಥಿರತೆ ಒಳಗೆ ಏನೋ ತ್ರಾಸ ಇರ್ತದ, ಮ್ಯಾಗ ನಕ್ಕೊಂತ ಮಾತಾಡ್ತಿರ್ತೀವಿ, ಒಳಗ ಒಳಗೇನೋ ಖುಷಿ ಇರ್ತದ, ಮ್ಯಾಗ ಸ್ವಲ್ಪ ನಾವು ದುಃಖ ತೋರಿಸ್ಬೇಕಾಗ್ತದ, ತೋರಿಸ್ತೀವಿ. ಎಲ್ಲೋ ಸತ್ತಿರ್ತಾರ, ನಮ್ದು ಯಾವುದೋ ಒಂದು ಸೆಲೆಕ್ಷನ್ ಲಿಸ್ಟ್ ತಕ್ಷಣ ಮೆಸೇಜ್ ಬಂದಿರ್ತದ, ನಾವ್ ಅಲ್ಲಿ ಹೋಗಿರ್ತೀವಿ, ಈ ಕಡೆ ಸತ್ತದ ದುಃಖ ಇರ್ತದ ಯಾವುದು ಮಂದಿ ಮಕ್ಕಳದೊಳಗ. ಆದ್ರೆ ಇಲ್ಲಿ ಒಂದು ನಮ್ ಸೆಲೆಕ್ಷನ್, ನಾವು ಇಷ್ಟಪಟ್ಟು ಹುದ್ದೆಯ ಒಂದು ಸೆಲೆಕ್ಷನ್ ಮೆಸೇಜ್ ಬಂದಿರ್ತದೆ, ತಕ್ಷಣ ನೋಡ್ತೀವಿ, ಅಲ್ಲೇ ಎದ್ರ ಹೆಣ ಇರ್ತದ, ಇಲ್ಲಿ ಮೆಸೇಜ್ ಇರ್ತದ. ಆ ಖುಷಿ ಇದ್ರೂ ಕೂಡ ದುಃಖದ ಭಾವ ತೋರ್ಸ್ಕೊಂತೀವಿ, ನಾಟಕ ನಡೆದಿರ್ತದ ನಮ್ಮದು. ಹಂಗಂತ ನಾನು ಅದು ಹೃದಯ ಅಲ್ಲ ಅಂತ ಕಲ್ಲಪ್ಪನ ತಿಳಿಸ. ನೋಡೋ ತಮ್ಮ, ನೀನ್ ವಿಚಾರ ಮಾಡ್ಕೊಂತು ನಾನು ಯಾರು? ರಮಣ ಮಹರ್ಷಿಗಳ ಒಂದು ಸರಳ ಸೂತ್ರ ಇದು, ನಮ್ಮನ್ನ ನಾವು ಕಂಡ್ಕೊಳ್ಳಿಕ್ಕೆ.
ನನ್ನೊಳಗೆ ಒಂದು ಅರಿವು ಸ್ಥಿರವಾಗಿದೆ, ಆ ಅರಿವೇ ನಾನು ಅನ್ನೋದು ನಿನ್ನ ಅನುಭವಕ್ಕೆ ಬರಬೇಕು. ಇದು ಬರೇ ಮಾತಿನಲ್ಲಿ ಹೇಳಿದ್ರೆ ಮನಕ್ಕೆ ಮುಟ್ಟುವಂತ ವಿಚಾರ ಅಲ್ಲ, ನಮ್ಮನ್ನ ನಾವು ಅನುಭವಿಸಿಕೊಳ್ಬೇಕಾದಂಥ ವಿಚಾರ ಇದು. ನಾನು ಯಾರು ಅನ್ನುವ ಪ್ರಶ್ನೆ ಬಹಳ ಮುಖ್ಯವಾದದ್ದು. ಅದನ್ನು ನಾನು ಸರಿಯಾಗಿ ಸ್ವೀಕರಿಸ್ಬೇಕು. ಅದರ ಬಗ್ಗೆ ವಿಚಾರ ಮಾಡದೆ ಹೋಗುವಂಥ ಸಂದರ್ಭದಲ್ಲಿ ಕೊನೆಗೊಂದು ಘಟ್ಟ ಬರ್ತದ. ನಾನು ಯಾರು ಅನ್ಬೋದು ವಿಚಾರ ಮಾಡಕತ್ತದ ಒಬ್ರು ಇರ್ತಾರೆ ನಮ್ಮೊಳಗೆ, ಅದನ್ನ ನಾವು ಕಂಡ್ಕೊಳ್ಬೇಕು. ನಮ್ಮೆಲ್ಲ ವರ್ತನೆಗಳಿಗೂ ಒಂದು ಸಾಕ್ಷಿ, ಒಂದು ಪ್ರೆಸೆಂಟ್ ಟೆನ್ಸ್, ಒಬ್ರದ ಪ್ರೆಸೆನ್ಸ್ ಅದು ಒಂದು ಈ ದೇಹದೊಳಗೆ, ಈ ಮನುಷ್ಯನೊಳಗೆ, ಈ ಬುದ್ಧಿಯೊಳಗೆ ಎಲ್ಲದರೊಳಗೂ ಒಂದು ಪ್ರೆಸೆನ್ಸ್, ಒಂದು ಒಂದು ಇರುವಿಕೆಯ. ಆ ಇರುವಿಕೆಯನ್ನ ನಾವು ಅನುಭವಿಸಿದಾಗ ನಿಜವಾಗ್ಲೂ ನಾನು ಯಾರು ಎನ್ನುವುದಕ್ಕೆ ಉತ್ತರ ಸಿಗ್ತದ ಅಂತೇಳಿ ಕಲ್ಲಪ್ಪನ ತಿಳಿಸಿ. ಅದು ಬಹಳ ಸುಂದರವಾದ ಮಾತುಕತೆ. ಧನ್ಯವಾದಗಳು.